Phone phone phone.
ಹಾಂ, ಹೇಳಿ
ಹೇಳಿ ಸರ್, ಏನಾಯ್ತು ಇವತ್ತು ಇಲ್ಲಿಗೆ?
ಸರ್. ಇವತ್ತು SIT ಕಚೇರಿ ಬರಲಿಕ್ಕೆ ಶನಿವಾರನಾಗಿ ಹೇಳಿ
Silence, silence please.
ಕಳಿಸಿದ್ರು. ಅದರಂತೆ ನಾನು ಇವತ್ತು ಬಂದೆ.
Phone.
ಇವಾಗ ಬರುವಾಗ ಸ್ಥಳೀಯ ಠಾಣೆಯಲ್ಲಿ ಇದಕ್ಕೆ ಸಂಬಂಧಿಸಿದ ಠಾಣೆ ಬೆಳ್ತಂಗಡಿ ವೃತ್ತ ನಿರೀಕ್ಷಕರ ವ್ಯಾಪ್ತಿಯಲ್ಲಿ ಬರೋ ಧರ್ಮಸ್ಥಳ ಠಾಣೆ, ಅದಕ್ಕೆ ದೂರು ಕೊಡಲಿಕ್ಕೆ ಹೇಳಿದ್ರು.
Ajit ಮಿತ್ ಬತ್ಲೆ ಲೋಗೋ.
ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಸರ್. ಅಲ್ಲಿ FIR ಆದ ನಂತರ ಅವರು ಮೇಲಾಧಿಕಾರಿಗಳಿಗೆ ಕಳಿಸಿ ಅಲ್ಲಿಂದ ವರ್ಗಾವಣೆ ತಗೊಳ್ಳಲ್ಲ ಅಂತಲ್ಲ, ಕಾನೂನು ಪ್ರಕಾರವಾಗಿ ಇಲ್ಲಿ ಸ್ಥಳೀಯ ಠಾಣೆಯಲ್ಲಿ ದೂರು ದಾಖಲಾದ ನಂತರ ಇಲ್ಲಿಗೆ
SIT ಅವ್ರು ತಗೊಳಲ್ಲ ಅಂತ.
ಬರ್ತದೆ ನೋಡಿ.
ಅದನ್ನು ನಾನು ಏನು ನಿಯಮ ಇದೆ ಅದರ ಪ್ರಕಾರ ನಾನು ಹೋಗ್ತಾ ಇದ್ದೀನಿ.
ಬಟ್ ಏನಂದ್ರೆ ಸರ್, ಈಗ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಡೀತಾ ಇರುವಂತಹ
ಅಜ್ಜಿ ಸರ್ ಲೋಗೋ ಮಿತ್ ಬತ್ಲೆ.
ಹಾಂ
ತನಿಖೆಗೆ ಸಂಬಂಧಿಸಿದಂತೆಯೇ ವಿಚಾರ ಇರೋದ್ರಿಂದ
ಹಾಂ
ಇಧರ್ ಇಧರ್.
ಇವ್ರು ತಗೊಳ್ಬೇಕು ಅಥವಾ ಏನ್ ಕಾರಣ ಏನು?
ಇಲ್ಲ, ಅದು ಕಾನೂನು ಪ್ರಕಾರವಾಗಿ ನಾನು ತೋರಿಸಿದ್ರು. ತೋರಿಸಿದ ಪ್ರಕಾರವಾಗಿ ಕಾನೂನು ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಈ ಒಂದು ಏನೋ ಅಸಹಜ ಸಾವು ಇಲ್ಲ ಮಣ್ಣು ಮಾಡ್ರೋ ಈ ವಿಷಯ ಏನಾದ್ರು ಗೊತ್ತಿದ್ದು ತನಿಖೆ ಆಗದೇ ಇದ್ದರೆ ನೇರವಾಗಿ ಅದನ್ನು ಮಾಹಿತಿ ಕೊಟ್ಟರೆ ಇಲ್ಲಿಯೇ ಕಳಿಸ್ತಾರೆ, DIG ಕಳಿಸ್ತಾರೆ, DI ಕಳಿಸಿ SIT ತಗೊಳ್ತಾರೆ, SIT ಆ ನಂತರ ತನಿಖೆ ತಗೊಳ್ತಾರೆ.
ಈಗ ಸರ್, ಕಳೆದ 15 ವರ್ಷದಿಂದ ದೂರು ಕೊಡ್ಲಿಕ್ಕೆ ಬಂದಾಗ ತೆಗೆದುಕೊಂಡಿರ್ಲಿಲ್ಲ, ಈ ಬಾರಿ ಅವ್ರು ತೆಗೆದುಕೊಳ್ತಾರೆ ಅಂತೀರಾ?
ಹೇಳಿದ್ದೀನಿ ನಾನು. ಫಸ್ಟಿಗೆ ಕೇಳಿದ್ರು, ಅಲ್ಲ ಸ್ಥಳೀಯ ಠಾಣೆ ಕೊಡಿ ಅಂತೇಳಿ. ನಾನು ನಂಬಿಕೆ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ, ಅವ್ರ ಮೇಲೆ ನಂಬಿಕೆ ಇಲ್ಲ. ಅದಕ್ಕೆ SP ಅವರು ಬಂದರು. SP ಅವರು ಇಲ್ಲ, ನಾವಿದ್ದೀವಲ್ಲ, ನೀವು ಕೊಡಿ ಅಂತ ಹೇಳಿದ್ರು. ಅದರ ಪ್ರಕಾರ ನಾವು ಹೋಗ್ತಾ ಇದ್ದೀವಿ ಸರ್. ಈ ಕಾನೂನಿಗೂ ಅಧಿಕಾರಿಯವರಿಗೂ ಗೌರವ ಕೊಟ್ಟು ನನ್ನ ಮುಂದಿನ ಹೆಜ್ಜೆ ಹೋಗ್ತಾ ಇದ್ದೀನಿ ಸರ್.
ಯಾವತ್ತು ದೂರು ಕೊಡ್ತೀರಾ ಈಗ?
ಇವೆಲ್ಲ ಹೋಗ್ತಾ ಇದ್ದೀನಿ ಈಗಲೇ ನೇರವಾಗಿ ಅಲ್ಲಿ ಹೋಗ್ತಾ ಇರೋದು.
ಬೆಳ್ತಂಗಡಿ
ಬೆಳ್ತಂಗಡಿ ಅಲ್ಲ, ಧರ್ಮಸ್ಥಳ ಠಾಣೆ. ಹೌದು ಸರ್.
ಧರ್ಮಸ್ಥಳ ಸ್ಟೇಷನ್. ಅದಾದ ನಂತರ ಸರ್, ಅಲ್ಲಿ ದಾಖಲಾದ ನಂತರ ಇಲ್ಲಿ ಕೊಡ್ತೀರಾ?
ಎಸ್, ಅಲ್ಲ ಅವರೇ ವರ್ಗಾವಣೆ ಮಾಡಿಸ್ತಾರೆ ಸರ್ ಅದು.
ವರ್ಗಾವಣೆ ಮಾಡಿ.
ಹೌದು ಹೌದು ಸರ್.
ನಿಮ್ಮ ಜೊತೆಗೆ ಇನ್ನೊಂದಿಬ್ಬರು ಕೂಡ ಸಾಕ್ಷಿದಾರರಿದ್ದಾರೆ ಅಂತ ಮೀಸೆಯವರು.
ಇದ್ದಾರಲ್ಲ, 3 ಜನ ಇದ್ದಾರೆ, 3-4 ಜನ ಇದ್ದಾರೆ ಸರ್. ಅವರನ್ನು ತನಿಖೆ ಸಂದರ್ಭದಲ್ಲಿ ಕರ್ಕೊಂಡು ಬರ್ತೀವಿ.
ಅಲ್ಲ, ಪ್ರತ್ಯೇಕ ದೂರುಗಳೇನಾದ್ರು ಕೊಡ್ತಾರ ಅವರು ಕೂಡ?
ಇಲ್ಲ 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 ಇಲ್ಲ, ಇದೇ ದೂರಲ್ಲಿ. ಇವಾಗ ನನ್ನೊಂದಿಗಿರುವವರು ಬೇರೆ ಬೇರೆ ದೂರು ಕೊಡ್ಲಿಕ್ಕೆ ಆಗಲ್ಲ, ಒಂದೇ ದೂರು ಸಾಕಲ್ಲ ಸರ್. ಅದರ ಪ್ರಕಾರ ಅವರು ಒಟ್ಟಿಗೆ ಇರ್ತಾರೆ ಸರ್.
ಓಕೆ, ನೀವು ದೂರುದಾರರಾಗ್ತೀರಾ, ಅವ್ರು ಸಾಕ್ಷಿದಾರ ಆಗ್ತಾರೆ.
ಎಸ್, ಹೌದು ಸರ್.
ಅವರು ಸ್ಥಳೀಯರೇನಾ ಅಥವಾ ಬೇರೆ ಊರಿನವರು?
ಸ್ಥಳೀಯವರೇ ಸರ್, ಬೇರೆಯವರಲ್ಲ, ಸ್ಥಳೀಯವರೇ.
ಆ ಘಟನೆ ನಡೆದಿರೋದನ್ನ ಅವರು ನೋಡಿದಾರ?
ಆ ಘಟನೆ ನಡೆದ ಜಾಗದಿಂದ 1 ಕಿಲೋಮೀಟರ್ ಇಲ್ಲ, ಒಂದು ಅರ್ಧ ಕಿಲೋಮೀಟರ್ ಹೆಚ್ಚು ಮೇಲೆ ಇರುವರೆ.
ನೋಡಿರೋರೇನಾ ಆ ಘಟನೆ ನೋಡಿ?
ಹೌದು ಸರ್. ಆ ಮುಂದೆ ಅಂತ ಹೇಳ್ತಾ ಇದ್ದೀನಿ, ನೋಡಿದ್ರು ಹೌದು, ಜೀವಂತ ಸಾಕ್ಷಿ ಹೌದು, ಪತ್ರ ಅಲ್ಲ, ಜೀವಂತ ಸಾಕ್ಷಿ ಅಂತ ಹೇಳ್ತಾ ಇದ್ದೀನಿ.
ಆ ಘಟನೆ ನೀವು ನೋಡಿದಾಗ ಸರ್, ಆ
ನಿಮಗೆ ಮತ್ತೆ ಅವ್ರಿಗೆ ಏನು ಸಂಬಂಧ?
ಹಾಂ ಹಾಂ ಸರ್, ಅದನ್ನೇ ಹೇಳ್ತಾ ಇದೀನಲ್ಲ ಸರ್, ಜೀವಂತ ಸಾಕ್ಷಿಯವರು 4 ಜನ ಇದ್ದಾರೆ ಅಂತ ಹೇಳ್ತಾ ಇದ್ದೀನಲ್ಲ ಸರ್.
ಘಟನೆ ನೀವು ನೋಡಿದಾಗ ನಿಮ್ ಜೊತೆ ಇನ್ನ ಎಷ್ಟು ಜನ ನೋಡಿದಾರೆ ಅದನ್ನ? 4 ಜನ.
ಹೌದು ಸರ್, ಊತಾಕಿರೋ ಮತ್ತೆ ಇನ್ನಿಬ್ಬರು ಆ ದೂರುದಾರರು ಇನ್ನು ಅವತ್ತು ಕರೆ ಮಾಡಿ ಹೇಳುವರು, ಇನ್ನೂ ಬೇರೆಯವರು ಇದ್ದಾರೆ, ಎಲ್ಲವೂ ಇದ್ದಾರೆ ಸರ್.
ಅಂದಾಜು ಎಷ್ಟು ಜನ ಸರ್ ಹೂತು ಹಾಕಿರೋರು?
ಅಂದಾಜು ಇವಾಗ ಊತಾಕಿರೋದು 2-3 ಜನ ಇದ್ದಾರೆ ಅಂತ ಕಾಣಿಸುತ್ತೆ. ಮತ್ತು ಗಾಡಿ ಡ್ರೈವರು, ಪೊಲೀಸ್ ಅಧಿಕಾರಿ ಮತ್ತು ಇದ್ದಾರೆ ಸರ್, 4-5 6 ಜನ ಇರ್ಬೋದು ಸರ್.
ಓಕೆ.
ಅದು ಒಂದು ವಿಷಯ ಹೇಳ್ತೀನಿ ಸರ್, ಈ ಮೂಲಕ ಇನ್ನೊಮ್ಮೆ ಹೇಳ್ತೀನಿ ಸರ್, ನಾನು ಯಾರದೇ ಪ್ರಭಾವಿ ವ್ಯಕ್ತಿ ಇಲ್ಲ, ದೇವಸ್ಥಾನ ವಿರುದ್ಧ ಅಲ್ಲ. ಒಬ್ಬ ಅಧಿಕಾರಿ ಮಾಡಿರೋ ತಪ್ಪು, ಆ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಬೇಕು, ಅದು ನಮಗೆ ಬೇಕಾಗಿರೋದು. ಅದೊರತು ಯಾರೋ ಇಲ್ಲ ದೇವಸ್ಥಾನ ವಿರುದ್ಧ ಮಾತಾಡ್ತಾ ಇದ್ದಾನೆ, ಇಲ್ಲ ಯಾವುದೋ ವ್ಯಕ್ತಿ ವಿರುದ್ಧ ಅಂತ ಯಾರು ಹೇಳಬೇಡಿ. ನಾನು ಹೋಗ್ತಾ ಇರೋದು ಅಧಿಕಾರಿಯವರು ತಪ್ಪು ಮಾಡಿದ್ದಾರೆ, ಅವನ್ನು ಕರೆಯಿಸಬೇಕು, ಅವನ ಕ್ರಮ ಆಗಬೇಕು, ಅದು ನಮ್ಮ ಉದ್ದೇಶ. ಎಸ್, ಓಕೆ ಸರ್.
ನಿಮಗೆ SIT ಇದರ ಬಗ್ಗೆ ಸಮ್ಮತಿ ಇದೆ ಹಾಗಾದ್ರೆ ಕಳಿಸ್ತಾ ಇರೋದ್ರ ಬಗ್ಗೆ ನಿಮಗೆ
ಇವಾಗ ಸದ್ಯಕ್ಕೆ ನನಗೆ ತೊಂದರೆ ಇಲ್ಲ. ಹೇಳಿದೆ, ಕಾನೂನು ಪ್ರಕಾರವಾಗಿ ಅವರು ಹೇಳಿದ ರೀತಿಯಲ್ಲಿ ಏನು ಅವರಿಗೆ ಆದೇಶ ಇದೆ ಅದರ ಪ್ರಕಾರವಾಗಿ ನಾನು ಮುಂದುವರಿಸ್ತಾ ಇದ್ದೀನಿ ಸರ್. ಏನು ಹೆಚ್ಚು ಇದೆ ನಾನು ಹೇಳ್ತೀನಿ ಸರ್. ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಕದ್ದು ಮುಚ್ಚಿ ಇಲ್ಲ, ನೇರ ನೇರವಾಗಿ ಹೇಳ್ತೀನಿ ಸರ್. ಓಕೆ sir, okay sir.
sir, ಈಗ ಡೆತ್ ಆದವರಿಗೆ ಮತ್ತೆ ನಿಮ್ಗೆ ಏನು ರಿಲೇಟೆಡ್ ಏನಾದ್ರು death ಆಯ್ತಲ್ಲ, ನೀವು ಹೇಳ್ತಿದ್ರಲ್ಲ,
Sir, death ಆಗಿ ನಾನು ಹೇಳಿದ್ವಲ್ಲ, ನಾವು ನೋಡಿದೀವಿ ಆ ಮೃತದೇಹವನ್ನು ಮಣ್ಣು ಮಾಡುದು ನೋಡಿದೀವಿ, ಅದೇ ಇರೋದು,
ಬೇರೆ ನಿಮಗೆ ಪರಿಚಯ
ಪರಿಚಯ ಇಲ್ಲ ಅಲ್ಲ ಸರ್?
ಬೇರೆ ಯಾವ ಪರಿಚಯ ಇಲ್ಲ.
ಇರಲಿಲ್ಲ ಅವರಿಗೆ?
ನಾನು ಅದರ ಪ್ರಕಾರವಾಗಿ ನಾನೊಂದು ಟೈಮ್, ಆ ಟೈಮ್ ನನಗೆ ಗೊತ್ತಾ, 2000ದಿಂದ RTIಯಲ್ಲಿ ತಗೊಂಡಿದ್ದೀನಿ. ಆ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಹೆಣ್ಣುಮಗಳು ಕಾಣೆಯಾಗಿರುವುದಿದೆ, ಅದು ದಾಖಲೆ ಇದೆ ನನ್ನ ಹತ್ರ.
ಅಲ್ಲ ಸರ್, ಈ ಹಿಂದೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಇಲ್ವಾ? ಇದಕ್ಕೆ ಈ ಪ್ರಕರಣಕ್ಕೆ ಸಂಬಂಧ ಮತ್ತೆ ಈಗ ಅಲ್ಲಿಗೆ ಕಳಿಸ್ತಾ ಇದ್ದಾರೆ.
ಇಲ್ಲ, ದಾಖಲಾಗಿಲ್ಲ. ಹೌದು ಸರ್, ಅಲ್ಲಿ ಹೋಗ್ತಾ ಇದ್ದೀನಿ. ಎಸ್, ಹಾಂ,
ಅಲ್ಲ, ನೀವು ಹೇಳ್ತಾ ಇದ್ರಿ ಸರ್ ಪೊಲೀಸವರು ಇದ್ರು ಮತ್ತೆ ಇನ್ನೂ ಎರಡು ಜನ ಮೂರ್ನಾಲ್ಕು ಜನ ಸಾಕ್ಷಿಗಳಿದ್ರು ಅಂತ, ಮತ್ತೆ ಹೆಂಗೆ ಸರ್ ದಾಖಲಾಗಿಲ್ಲ ಅಂತ ಹೇಳಿ?
ಹೌದು. ಯಾವುದು
ಅಲ್ಲ, ಪ್ರಕರಣಕ್ಕೆ ಸಂಬಂಧಪಟ್ಟ
ಅವತ್ತು ದಾಖಲೆ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ಅವತ್ತು ಎಲ್ಲರೂ, ಅದಕ್ಕೆ ಹಿಂದೇಟು ಹಾಕಿದರು. ನಾನು ಈ ಹಿಂದೆ ಒಂದು ವಿಡಿಯೋನ ಮಾಡಿದಲ್ಲಿ, ಯಾವತ್ತಾದರೂ ಒಳ್ಳೆ ಅಧಿಕಾರಿ ಬಂದರೆ ನಾನು ಈ ವಿಷಯವನ್ನು ಪ್ರಸ್ತಾಪನೆ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಸರಿ,
ಅದು ಇವತ್ತು ಇದೆ, ಆ ದಾಖಲೆ ನನ್ನ ಹತ್ರ ಇದೆ.
ಅಲ್ಲ,
ನಾನು
ಈಗ ಇವರು
ಪರಿಸ್ಥಿತಿ ಯಾವ್ದಿರ್ಲಿಲ್ಲ
ಇವತ್ತು ಅಲ್ಲ, ನಿನ್ನೆ ಮೊನ್ನೆ ಅವರು ಅಗೀತಾ ಇದ್ದಾರೆ, ಬಂದಿಲ್ಲ, ಇನ್ನಿಲ್ಲ, ಬಂದವನಲ್ಲ, ಅದು ಮತ್ತೊಮ್ಮೆ ನಿಮಗೆ ಪ್ರಸ್ತಾಪನೆ ಮಾಡ್ತೀನಿ.
ಅಲ್ಲ, ಯಾವ ರೀತಿ ಪರಿಸ್ಥಿತಿ ಇರಲಿಲ್ಲ ಆಗ?
ಯಾ ಸರ್?
ಆಗ ಯಾವ ರೀತಿಯ ಪರಿಸ್ಥಿತಿ ಇರಲಿಲ್ಲ ಅಂತ ನೀವು
ಸರ್, ಪರಿಚಯ ಇಲ್ಲ ಅಂತ ದೂರ ಕೊಟ್ಟರೆ ದೂರ ತಗೊಳ್ಳೋರು ಇರಲ್ಲ. ಅಲ್ಲೇ ಮಣ್ಣು ಮಾಡಿದ್ರು ಅಧಿಕಾರಿಯವರು. ಯಾರಿಗೆ ದೂರು ಕೊಡಬೇಕಿತ್ತು ಅದೇ ಅಧಿಕಾರಿಯವರು ಮಣ್ಣು ಮಾಡಿರೋದು, ಮತ್ತೆ ಅವರಿಗೆ ದೂರು ಕೊಟ್ಟರೆ ಆಗ್ತಾ ಸರ್?
ಕ್ಯಾಮೆರಾ ಲುಕ್ ಗೋಲೋಜಿ Camera.
ಅದನ್ನೇ ಹೇಳಿರೋದು ನಾನು. Yes, okay, thank you.
ಬರ್ತೀರಾ?
ಹಾಂ, ಕೊಡ್ತೀನಿ, ಅಲ್ಲಿ ಠಾಣೆ ಹೋಗ್ತೀನಿ.